ಯುವ ನಾಯಕ ಅಂದ್ರೆ ಅದು ಕಾಂತಕುಮಾರ್ ಮಾತ್ರ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಯುವಕರಿಗೆ ಒಂದು ಶಕ್ತಿಯಾಗಿ, ಧ್ವನಿಯಾಗಿ, ಅವರ ಎಲ್ಲರ ಆಶಯಗಳಿಗೆ ಪರವಾಗಿ ತನ್ನ ಖಾಸಗಿ ಬದುಕನ್ನು ಸಹ ಲೆಕ್ಕಿಸದೆ ಮುಂದೆ ನಿಂತು ಹೋರಾಟ ಮಾಡ್ತಿರ್ತಕ್ಕಂಥ ಒಬ್ಬ ಯುವ ನಾಯಕ ಕಾಂತಕುಮಾರ್ ಇಡೀ ರಾಜ್ಯದಾದ್ಯಂತ ಸುತ್ತಾ ಇದ್ದಾರೆ. ಅವರಿಗೆ ಆಯಸ್ಸು ಆರೋಗ್ಯ ಭಗವಂತ ಚಾಮುಂಡೇಶ್ವರಿ ಇನ್ನೂ ಹೆಚ್ಚು ನೀಡ್ಲಿ ಮತ್ತು ಇಡೀ ರಾಜ್ಯದ ಸಮಸ್ತ ಕನ್ನಡಿಗರು ಅವರಿಗೆ ಶಕ್ತಿ ತುಂಬಲಿ ಅಂತ ನಾನು ಅವ್ರಿಗೆ ಈ ಒಂದು ಹೋರಾಟಕ್ಕೆ ಸ್ವಾಗತವನ್ನ ಕೋರ್ತೇನೆ. ಇಡೀ ರಾಜ್ಯದಾದ್ಯಂತ ಮನೆ ಮಾತಾಗಿದ್ದಾರೆ, ಯುವಕರ ಕಣ್ಮಣಿಯಾಗಿದ್ದಾರೆ. ಅದಲ್ಲದೆ ಇಡೀ ಯುವಕರು ಇವತ್ತು ನಂಬಿರ್ತಕ್ಕಂಥ ಒಂದು ಏಕೈಕ ನಾಯಕತ್ವ ಅಂದ್ರೆ ಅದು ಕಾಂತಕುಮಾರ್ ಮಾತ್ರ. ಅದು ನಿಮ್ಮೆಲ್ರಿಗೂ ಗೊತ್ತಿದೆ ಅಲ್ವಾ? ಹಾಗಾಗಿ ಕಾಂತಕುಮಾರ್ ಅವರು ಒಂದು ಕರೆ ಕೊಟ್ರೆ ಸಮಸ್ತ ಕರ್ನಾಟಕದ ಎಲ್ಲ ಯುವಕರು ಕೂಡ ಅವ್ರ ಬೆನ್ನಿಂದ ನಿಂತ್ಕೊಂತಾರೆ. ಅದು ಆಲ್ರೆಡಿ ಸಾಬೀತಾಗಿದೆ, ಹೌದಾ ಅಲ್ವಾ? ಹಾಗಾಗಿ ದಯವಿಟ್ಟು ಕಾಂತಕುಮಾರ್ ಅವರ ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸೋಣ. ಏನು ಇವತ್ತು ಈ ಸರ್ಕಾರ ಒಂದು ಕೆಟ್ಟ ನೀತಿ ತಂದಿದೆ, ಪಿ ಸಿ ಪಿ ಎಸ್ ಐಗೆ ಯಾವುದೇ ರೀತಿ ನೇಮ ವಯೋಮಿತಿಯನ್ನ ಸಡಿಲಿಕೆ ಮಾಡಿಲ್ಲ, ಮತ್ತೆ ಸಿವಿಲ್ ಹುದ್ದೆಗಳಿಗೂ ಕೂಡ ಅದು ಕೇವಲ ಬರೀ ಎರಡು ವರ್ಷ ನೇಮಕಾತಿಯನ್ನ ಸಡಿಲಿಕೆ ಮಾಡಿದೆ. ಇದು ಬಹಳ ದೊಡ್ಡ ದುರಂತ ಇದು. ಹಾಗಾಗಿ ಇದ್ರ ವಿರುದ್ಧ ಇಡೀ ರಾಜ್ಯದಾದ್ಯಂತ ಯುವ ಜನತೆಯನ್ನ ಸಂಘಟಿಸ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಎಲ್ಲರ ಬೆಂಬಲ ಇರಲಿ. ನಾನು ಡಾಕ್ಟರ್ ಟಿ ಮಂಜು ಅಂತೇಳಿ ನಾನು ಮೈಸೂರು ವಿಶ್ವವಿದ್ಯಾಲಯದ ಉಪನ್ಯಾಸಕನಾಗಿದ್ದೀನಿ. ನಾನು ಇದಕ್ಕೂ ಕೂಡ ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ ಮತ್ತು ಇವರ ಹೋರಾಟವನ್ನ ಪ್ರತಿದಿನ ನಾನು ಗಮನಿಸ್ತಾ ಇದ್ದೀನಿ. ಹಾಗಾಗಿ ಇವರ ಹೋರಾಟಕ್ಕೆ ಬೆಂಬಲ ಸೂಚಿಸೋದಕ್ಕಾಗಿ ಬಂದಿದ್ದೀನಿ. ಎಲ್ಲರೂ ಕೂಡ ಇವರ ಬೆನ್ನಲ್ಲಿ ಇವರ ಬೆನ್ನಿಂದ ನಿಂತು ಇವರಿಗೆ ಶಕ್ತಿ ತುಂಬೋಣ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊಂಡದೇನಪ್ಪಾ ಅಂತಂದ್ರೆ, ಸಾವಿರಾರಲ್ಲ ಲಕ್ಷಾಂತರ ವಿದ್ಯಾರ್ಥಿಗಳು ಈ ಒಂದು ಬೇಡಿಕೆ ನ್ಯಾಯಯುತವಾಗಿದೆ, ವಯೋಮಿತಿ ಹೆಚ್ಚಿಸಿ ಅಂತೇಳಿ ನಾವು ಇವತ್ತು ನಿನ್ನೆದಲ್ಲ, ಸುಮಾರು ನಾಲ್ಕೈದು ವರ್ಷದಿಂದ ನಿಮ್ಮ ಮನೆ ಬಾಗಿಲಿಗೆ ಅಲ್ದು ಅಲ್ದು ಇವತ್ತು ಮೈಸೂರಲ್ಲಿ ಇವು ಈ ಒಂದು ಹೋರಾಟ ಸುಮ್ನೆ ಅಲ್ಲ, ಇವು ವಿದ್ಯಾರ್ಥಿಗಳು ಸಾಯಕ್ಕೂ ರೆಡಿ ಇದ್ದಾರೆ ಅನ್ನೋ ಪರಿಸ್ಥಿತಿಯಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ, ಮೈಸೂರಲ್ಲಿ ಇದು ನಾಲ್ಕನೇ ಹೋರಾಟ ಕಂಟಿನ್ಯೂಸ್ ಆಗ. ನೀವು ಬೆಂಗಳೂರಿಗೆ ಬಂದಾಗ ಗೃಹ ಸಚಿವರಾದಂತಹ ಮಾನ್ಯ ಪರಮೇಶ್ವರ್ ಸರ್ಗೆ ನಿಮ್ಮ ಮನೆಗೆ ನೂರಾರು ಸತಿ ನೂರಾರು ಸತಿ ನಿಮ್ಮ ಆಫೀಸ್ಗೆ ಇರ್ಬೋದು ನಿಮಗೆ ಮನವಿ ಕೊಟ್ಟು ಮೊನ್ನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನೀವು ಲಾಸ್ಟ್ ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ನೀವು ಲೆಟರ್ ಓಡಿಸಿ ವಿದ್ಯಾರ್ಥಿಗಳ ಪರವಾಗಿ ಕಾಳಜಿ ತೋರಿಸಿದ್ರಿ. ಏನಂತಂದ್ರೆ ಮೂವತ್ತ್ ಮೂರು ವರ್ಷ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ ಮತ್ತೆ ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ನೀವು ಪೊಲೀಸ್ ವಯೋ ಇದು ಕಾನ್ಸ್ಟೇಬಲ್ ವಯೋಮಿತಿನ ನಾವು ಹೆಚ್ಚಿಸ್ತೀನಿ ಅಂತೇಳಿ ನೀವು ಲೆಟರ್ ಬರ್ದಿದ್ರಿ. ಆದ್ರೆ ಇಲ್ಲಿವರೆಗೂ ಅದು ಕಾರ್ಯರೂಪಕ್ಕೆ ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ ತಗೊಂಬಂದಿಲ್ಲ. ಇದನ್ನ ನಾವು ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ಅನಿರ್ದಿಷ್ಟಾವಧಿ ನೀವು ಕೊಡೋವರ್ಗುನು ನೀವು ನಾವು ಹೋರಾಟ ಎಲ್ಲಿವರೆಗೂ ಮಾಡ್ತೀವಿ ಅಂತಂದ್ರೆ, ನೀವು ಅಂಟಿಲ್ ಬೇಕಾದ್ರೆ ಜೈಲಿಗಲ್ಲ, ನೀವು ಸಾಯಿಸಿ ಪರವಾಗಿಲ್ಲ, ಅಲ್ಲಿವರೆಗೂ ನಾವು ಹೋರಾಟ ಮಾಡಿ ನಮ್ಮ ನ್ಯಾಯಯುತ ಬೇಡಿಕೆಯನ್ನ ನಾವು ಪಡ್ಕೊಂಡೇ ಪಡ್ಕೊಂತೀವಿ ಅಂತ ಹೇಳಿ ಈ ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ನೇಮಕಾತಿ ಇರ್ಬೋದು, ನೇಮಕಾತಿ ಒಂದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಇಲ್ಲ. ಈಗ ನೇಮಕಾತಿ ಪ್ರಾರಂಭ ಮಾಡುತ್ತೆ ಅಂತಂದ್ರೆ ವಯೋಮಿತಿ ಇಲ್ಲ. ನೀವು ಒಂದು ವರ್ಷ ಮುಂಚೆನೆ ನಾವೇ ಮೂರ್ ವರ್ಷ ಏಜ್ ರಿಲ್ಯಾಕ್ಸೇಷನ್ ನೀವು ಕೊಟ್ಟಿದ್ರಿ, ಆದ್ರೆ ಒಂದು ವರ್ಷದಲ್ಲಿ ಯಾವ್ದು ನೇಮಕಾತಿ ಆಗ್ತೀರಾ? ಇವಾಗ ಬರೀ ಎರಡು ವರ್ಷ ವಯೋಮಿತಿ ಜಾಸ್ತಿ ಮಾಡ್ತೀನಿ ಅಂತಂದ್ರೆ ಇದು ಯಾವ ನ್ಯಾಯ ಸ್ವಾಮಿ? ಅದೇ ನಿಮ್ ಮನೆ ಮಕ್ಳು ಯಾರಾದ್ರೂ ಎಕ್ಸಾಮ್ ಬರೀತಾ ಇದ್ದಿದ್ರೆ ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇದ್ರಾ? ನಿಮ್ಮ ರಿಲೇಟಿವ್ಸ್ ಯಾರಾದ್ರೂ ಎಕ್ಸಾಮ್ ಬರೀತಿದ್ರೆ ನೀವು ನೋಡ್ತಿದ್ರಾ? ಎಲ್ಲ ರೈತರು ಮಕ್ಳು ಇಲ್ಲಿ ಎಕ್ಸಾಮ್, ಬಡವರು ರೈತರು ಮಕ್ಳು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹಗ್ಲು ರಾತ್ರಿ ಕಷ್ಟಪಟ್ಟು ವರ್ಷಾನ್ಗಟ್ಲೆ ಇವರು ಮೋಸ್ಟ್ ಪ್ರಾಡಕ್ಟಿವ್ ಇಯರ್ ನ ಲೈಬ್ರರಿಲಿ ಕಳ್ದಿದ್ದಾರೆ ಜೀವನನ.
ಲೇ ವಿನಯ್ ವಿನಯ್ ಬನ್ನಿ, ಬೈಟ್ ತಗೊಬಿಡೋಣ, ಹಂಗೆ ವಿಜಯ್
ಯಾವುದೇ ಒಂದು ಪ್ರೋಗ್ರಾಮ್, ಒಂದು ಮದ್ವೆಗೆ ಹೋಗ್ತಾ ಇಲ್ಲ. ಇಲ್ಲ ಇವರು ಮದ್ವೆ ನೋಡಿ, ಇವರು ಒಂದು ಮದ್ವೆ ಮಾಡ್ಕೊಬೇಕಂತಂದ್ರೆ ಒಂದ್ ಜಾಬ್ ತಗೊಬೇಕು. ನೀವು ಲಕ್ಷಾಂತರ more than three lakhs vacancy ಇದೆ, ಆದ್ರೆ ಇಲ್ಲಿವರೆಗೂ ಯಾವುದೇ ನೋಟಿಫಿಕೇಶನ್ ಮಾಡಿಲ್ಲ. ಐದು ವರ್ಷ, ಐದಾರು ವರ್ಷದಿಂದ ಎರಡು ವರ್ಷ ಕೋವಿಡ್ ಆಯ್ತು, ಕೋವಿಡ್ ಅಲ್ಲಿ ಎರಡು ವರ್ಷ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ.
ವಿನಯ್ ಬನ್ನಿ.
ಅದಾದ್ಮೇಲೆ ಎರಡು ವರ್ಷ ಸರ್ಕಾರ ಬಂತು, ಎರಡು ವರ್ಷದಿಂದ ಏನ್ ಒಂದ್ ವರ್ಷ ಎಲೆಕ್ಷನ್ ಇಯರ್ ಹೋಯ್ತು, ಒಳ ಮೀಸಲಾತಿಗೆ ಅಂತ ಒಂದ್ ವರ್ಷ ಹೋಯ್ತು. ಟೋಟಲ್ ನಾಲ್ಕು ವರ್ಷದಲ್ಲಿ ಒಂದು ನೋಟಿಫಿಕೇಶನ್ ಮಾಡಿಲ್ಲ. ಎಲೆಕ್ಷನ್ ಇಯರ್ ಅಂತ ಒಂದ್ ವರ್ಷ ಹೋಯ್ತು. ಅದಾದ್ಮೇಲೆ ನೀವು ಏನು ನೀವು ಪ್ರಣಾಳಿಕೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪ್ರಣಾಳಿಕೆಯಲ್ಲಿ ಏನು ಅಂತ ಹೇಳಿದ್ರಿ, ಒಂದು ವರ್ಷದಲ್ಲಿ ನೆಕ್ಸ್ಟ್ ನಾವು ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಒಂದು ಲಕ್ಷ ವೇಕೆನ್ಸಿ ನಾವು ಫಿಲ್ ಮಾಡ್ತೀನಿ ಅಂತ ಹೇಳಿದ್ರಿ. ಇಲ್ಲಿವರೆಗೂ ಒಂದು ಐದು ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ. ಇದು ನಾವು ಮಾಡ್ತಾ ಇರೋದು ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದೀವಿ. ನೀವು ಎಲ್ಲಿವರೆಗೂ ನೇಮಕಾತಿ ಇರ್ಬೋದು, ವಯೋಮಿತಿ ಕನಿಷ್ಠ ಅಂತಂದ್ರೆ ಎಲ್ಲಾ ಇಲಾಖೆಯಲ್ಲಿ ಐದು ವರ್ಷ ನೀವು ವಯೋಮಿತಿ ಹೆಚ್ಚಿಸ್ಬೇಕು. ಅದೇ ರೀತಿ ಪಿ ಸಿ ಮತ್ತೆ ಪಿ ಎಸ್ ಐದು, ಪಿ ಸಿಗಂತೂ ನೀವು thirty three years thirty three years S C S T ಮತ್ತೆ ಒ ಬಿ ಸಿಗೆ ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಮಾಡೋವರೆಗೂ ನಾವು ಹೋರಾಟ ಮಾಡ್ತಾ ಇರ್ತೀವಿ. ಮತ್ತೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ದು ಐನೂರ ನಲವತ್ತೈದು ಮತ್ತೆ ಫೋರ್ not to ಯಾರು ಎಕ್ಸಾಮ್ ಬರ್ತಿದ್ದಾರೆ ಅವರಿಗೆ ಇನ್ನೊಂದು ಅಟೆಂಪ್ಟ್ ಕೊಡ್ಬೇಕು. ಪೊಲೀಸ್ ಇಲಾಖೆಯಲ್ಲಿ ಎಲ್ಲಾ ಆಗತ್ತ ಎಲ್ಲಾ ಎಕ್ಸಾಮ್ಸ್ ಅಲ್ಲೂ ನೀವು ಐದು ವರ್ಷ ಕನಿಷ್ಠ ಅಂತ ನೀವು ವಯೋಮಿತಿ ಹೆಚ್ಚಿಸ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊತಾ ಇದೀವಿ. ಇವತ್ತು ಮಾಡ್ತಾ ಇರೋದು ನಾವು ನ್ಯಾಯಯುತವಾಗಿ ಮಾಡ್ತಾ ಇದೀವಿ. ಪಿ ಎಸ್ ಐದು ಐನೂರ ನಲವತ್ತೈದು ಫೋರ್ not to ಐದು ವರ್ಷ ವೆಯ್ಟ್ ಮಾಡಿದ್ದಾರೆ ಒಂದು ಎಕ್ಸಾಮ್ ಬರೆಯೋದಕ್ಕೆ. ಅವರು ಸುಮಾರು ಒಂದು ಲಕ್ಷ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಒಂದು ಲಕ್ಷ ಜನ ಐದು ವರ್ಷ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ದಾರೆ. ಇದ್ದಿದ್ದೆ ಒಂಬೈನೂರ ನಲವತ್ತೇಳು ಪೋಸ್ಟ್, ಎಲ್ಲಾರ್ಗು ಜಾಬ್ ಸಿಕ್ಕಿಲ್ಲ. ನಾವು ಕೇಳ್ತಾ ಇರೋದು ಇನ್ನೊಂದು ಅಟೆಂಪ್ಟ್ ಕೊಡಿ ಅಂತ ಕೇಳ್ತಾ ಇದೀವಿ ಅವರಿಗೆ. ನೀವು ಡೈರೆಕ್ಟ್ ಫಿಸಿಕಲ್ ಪಾಸ್, ಫಿಸಿಕಲ್ಗೆ ಫಿಸಿಕಲ್ ಆದ್ಮೇಲೆ ಅವ್ರು ಎಕ್ಸಾಮ್ಸ್ ಬರೆಯೋದು. ನೀವು ಡೈರೆಕ್ಟ್ ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ. ಇಲ್ಲಿರೋ ಪೊಲೀಸ್ ಎಲ್ಲಾ ಆಕಾಂಕ್ಷಿಗಳು ಇಲ್ಲಿ ನೀವು ಡೈರೆಕ್ಟ್ ಜಾಬ್ ಕೊಡಿ ಅಂತ ಹೇಳ್ತಾ ಇಲ್ಲ, ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದೀವಿ. ಇವರ ಕೆಪಾಸಿಟಿನ ಫಿಸಿಕಲ್ ಫಿಸಿಕಲ್ ಪಾಸ್ ಮಾಡ್ಕೊಂಡು ಆಮೇಲೆ ಎಕ್ಸಾಮ್ ಬರ್ದು ಇವ್ರ ಒಂದ್ ಜಾಬ್ ತಗೊಂತಾರೆ. ಅಲ್ಲಿವರೆಗೂ ನೀವು ನೀವು ಮಾಡ್ತಾ ಇರೋ ನೀವು ನಿಮ್ಮನ್ನ ನಾವು ಕೇಳ್ತಾ ಇರೋದೇನಪ್ಪಾ ಅಂದ್ರೆ ಡೈರೆಕ್ಟ್ ಜಾಬ್ ಅಲ್ಲ, ವಯೋಮಿತಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇರೋದು. ನಾವು ನ್ಯಾಯಯುತವಾಗಿ ಕೇಳ್ತಾ ಇದೀವಿ. ಇವ್ರು ಇಷ್ಟು ಜನ ನಾನ್ ನೋಡಿದೀನಿ, ಬೆಂಗಳೂರಿಗೆ ಐವತ್ ಜನ ನೂರ್ ಜನ ಬಂದಾಗ ಅಲ್ಲಿ ಮನವಿ ಕೊಡೋದಕ್ಕೆ ವಾರಾನ್ಗಟ್ಲೆ ಇರ್ಬೇಕು. ರೈಲ್ವೆ ಸ್ಟೇಷನ್ ಅಲ್ಲಿ, ರೋಡ್ ಅಲ್ಲಿ ಮಲ್ಕೊಂಡು, ಸಿದ್ಧಗಂಗಾ ಮಠಕ್ಕೆ ಹೋಗಿ ಉಳ್ಕೊಂಡು ಅಲ್ಲಿರೋ ಮನವಿ ಪತ್- ಪತ್ರ ಕೊಟ್ಟು ಎಲ್ಲಾ ಮಿನಿಸ್ಟರ್ಸ್ ಗಮನಕ್ಕೆ ಬಂದು ಕೊಟ್ಟಿದ್ದಾರೆ. ಆದ್ರೆ ನೀವೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀವು ಟ್ವಿಟರ್ ಮಾಡಿದ್ರಿ ಒಂದ್ ವರ್ಷ ಮುಂಚೆನೆ, ಅಂದ್ರೆ ಪೊಲೀಸ್ ವಯೋಮಿತಿ ಮೂವತ್ಮೂರು ವರ್ಷಕ್ಕೆ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ ಮತ್ತೆ ಮೂವತ್ತು ವರ್ಷ ಜನರಲ್ ಮೆರಿಟ್ಗೆ ಕೊಡ್ತೀವಿ ಅಂತ ನೀವು ಟ್ವೀಟ್ ಮಾಡಿದೀರಾ. ಮತ್ತೆ ನೀವೇ ಮಾಧ್ಯಮದ ಮುಖಾಂತರ ಇದೇ ಮೈಸೂರಲ್ಲೇ ಹೇಳಿದೀರಾ ನೀವು. ಆದ್ರೆ ಹೇಳಿ ಒಂದು ವರ್ಷ ಆದ್ರೂ ಅದನ್ನ ಇಂಪ್ಲಿಮೆಂಟ್ ಮಾಡದೇ ಇರೋ ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ಗೆ ನಾವೇನಂತ ಕೇಳ್ಬೇಕು ಹೇಳಿ? ದಯವಿಟ್ಟು ನಾವು ಕೇಳ್ತಾ ಇರೋದೇನಪ್ಪಾ ಅಂತಂದ್ರೆ, ಕೂಡ್ಲೆ ಯಾರಾದ್ರೂ ಯಾರು ಏನೇ ಆದ್ರೂನು ಒಂದು ಚೂರು ಅವರಿಗೆ, ಅವ್ರು ಯಾರಾದ್ರೂ ಸಾವಾದ್ರೂನು, ಅವ್ರಿಗೇನಾದ್ರೂ ಒಂದು ಚೂರು ಕೈ ಕಾಲು ಏನಾದ್ರು ಏನೇ ಆದ್ರೂನು ಇದಕ್ಕೆಲ್ಲ ಜವಾಬ್ದಾರಿ ಯಾರಾಗ್ತೀರಾ ಅಂತಂದ್ರೆ ಮಾನ್ಯ ಗೃಹ ಸಚಿವರಾದರ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ನೀವೇ ನೇರ ಹೊಣೆ ಆಗ್ತೀರಾ. ಯಾಕೆ ಅಂತಂದ್ರೆ ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ನನಗೆ ವಯೋಮಿತಿ ಹೆಚ್ಚಿಸಿಲ್ಲ ಅಂತಂದ್ರೆ ಸಾಯ್ತೀನಿ ಅಂತ ಎಷ್ಟೋ ಜನ ಮೆಸೇಜ್ ಆಗ್ತಾ ಇದ್ದಾರೆ ಇವತ್ತು. ನೀವು ಅರ್ಥ ಮಾಡ್ಕೊಂಡು ಇವತ್ತು ವಯೋಮಿತಿ ಜಾಸ್ತಿ ಮಾಡಿದ್ರೆ ನಿಮ್ಮ ಸರ್ಕಾರಕ್ಕೂ ಒಳ್ಳೇದು, ನಿಮಗೂ ಒಳ್ಳೇದು. ಇಲ್ಲ ಅಂತಂದ್ರೆ ಯುವಕರು ಇನ್ನೊಂದು ಬಾಂಗ್ಲಾದೇಶ ಆಗ್ಬಾರ್ದು, ಇನ್ನೊಂದು ಶ್ರೀಲಂಕಾ ಆಗ್ಬಾರ್ದು, ಇನ್ನೊಂದು ನೇಪಾಳ ಆಗ್ಬಾರ್ದು ಅಂತ ನಾನು ಮನವಿ ಮಾಡ್ಕೊಂತೀನಿ. ನಮ್ಮ ಭಾರತ ಭಾರತ ಹಾಗೆ ಇರ್ಬೇಕು, ನಮ್ಮ ಕರ್ನಾಟಕ ಕರ್ನಾಟಕ ಹಾಗೆ ಇರ್ಬೇಕು ಅಂತಂದ್ರೆ ನಮ್ಮ ಬೇಡಿಕೆ ಏನೈತೆ ಅದನ್ನ ತೀರ್ಸ್ ಈಡೇರಿಸ್ಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ಗೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಾನು ಕೈ ಮುಗಿದು ಕೇಳ್ಕೊಂತ ಇದೀನಿ. ಇಲ್ಲ ಅಂತಂದ್ರೆ ಇದ್ರ ಕಾನ್ಸಿಕ್ವೆನ್ಸ್ ಏನಾಗುತ್ತೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನೀವೇ ನೋಡ್ಬೇಕಾಗುತ್ತೆ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಇದೆ, ಇವತ್ತೇ ನೀವು ಡಿಸಿಷನ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.